ವೆಲ್ಕಮ್ ಟು ಅವರ್ ಚಾನೆಲ್ ಬಂಗಾರಪೇಟ್ ವಿತ್ ಎನ್ ಅಣ್ಣ ಇಂದು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ನಿಗಮದ ಅಧ್ಯಕ್ಷರೂ ಆಗಿರುವ ಸನ್ಮಾನ್ಯ ಶ್ರೀ ಶ್ರೀವಾಸನ್ ನಾರಾಯಣಸ್ವಾಮಿ ಕೆಎನ್ ಅಣ್ಣನವರು ನೂತನ ಎನ್ಆರ್ಎಲ್ಎಂ ಕೇಂದ್ರ ಮತ್ತು ಗ್ರಾಮ ಪಂಚಾಯಿತಿ ಸಭಾಂಗಣವನ್ನು ಉದ್ಘಾಟಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅಣ್ಣನವರು ಅಧಿಕಾರ ಶಾಶ್ವತವಲ್ಲ ಎಂಬ ಮಹತ್ವದ ಸಂದೇಶವನ್ನು ನೀಡಿ ಟೀಕೆಗಳ ನಡುವೆ ಜನಸೇವೆ ಮತ್ತು ಮೌಲ್ಯಗಳೇ ಜೀವನದ ನಿಜವಾದ ಸಂಪತ್ತು ಎಂದು ಹೇಳಿದರು ಅವರು ಮಾತನಾಡುತ್ತಾ ಇಂದು ಅಧಿಕಾರದಲ್ಲಿದ್ದರೂ ಟೀಕೆಗಳು ಬರುತ್ತವೆ ಆದರೆ ಅಧಿಕಾರವು ಹಣವು ಯಾರಿಗೂ ಶಾಶ್ವತವಲ್ಲ ಮಾನವೀಯತೆ ಸಂಬಂಧಗಳು ಮತ್ತು ಸಮಾಜದ ನೆಮ್ಮದಿಯೇ ನಿಜವಾದ ಸಂಪತ್ತು ಎಂದು ಹಳ್ಳಿಯ ಬದುಕು ಕುಟುಂಬ ಮೌಲ್ಯಗಳು ಹಾಗೂ ಸಹೋದರತ್ವದ ಕುರಿತು ಮಾತನಾಡಿದ ಅಣ್ಣನವರು ಅಣ್ಣ ತಮ್ಮ ಅಕ್ಕ ತಂಗಿ ಎಂಬ ಬಾಂಧವ್ಯಗಳು ನಮ್ಮ ಬದುಕಿನ ಬಲಾಯಿ ಉಳಿದರೆ ಮಾತ್ರ ಸಮಾಜ ಬಲಿಷ್ಠವಾಗುತ್ತದೆ ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅದಿನಾರಾಯಣ ಅದಿನಾರಾಯಣಕೊಟ್ಟಿಯಣ್ಣ ಬಂಗಾರಪೇಟೆ ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ದೊಡ್ಡವಲಗಮಾದಿ ಮುನಿರಾಜು ಅನ್ನ ಮಾಜಿ ಶಾಸಕರಾದ ಶ್ರೀ ಎನ್ ನಾರಾಯಣಸ್ವಾಮಿ ಅನ್ನ ಪಂಚಾಯಿತಿ ಉಪಾಧ್ಯಕ್ಷರು ಸದಸ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು ಜನಸಂಖ್ಯೆ ಸರಳತೆ ಮತ್ತು ಮಾನವೀಯ ಮೌಲ್ಯಗಳ ಮಹತ್ವವನ್ನು ನೆನಪಿಸಿದ ಗ್ರಾಮಸ್ಥರಲ್ಲಿ ಸಕಾರಾತ್ಮಕ ಸಂದೇಶವನ್ನು

ఒక ఆమె బల ఎలాంటే వారి అధికారంలో ఉన్నప్పుడు వారి చెట్టు కాదు తక్కల ఉన్న చేరుకొని వారిని చెడ్డ ఉన్నట్లు చేసేట్లు మాట్లాడే సిద్ధి అంతే అర్థమైంది అమ్మా వాళ్ళని ఎవరు తొలిసేయలేదు ఒక మనిషి తిట్టలేదు ఒక సొమ్ము పోలేదు ಸುಟ್ಲು ಉಂಟಾ ನಮ್ಮಲ್ಲಿ ಒಂದು ಗಾದೆ ಇಡ್ತಾರೆ ಹ್ಮ್ ಮೇಕೆ ಬಸವನ ತಿದ್ದು ಕೋತಿ ಬಸವನ ತಿಂದು ಮೇಕೆ ಮುಂದುವರಿಸ್ತು ಅಗ್ಲಕ್ಕೊಂದು ಕೆಲ್ಸಿಟ್ಟು ಬಿಡಿಸಿ ಅವತೆ ಕೂಡ ಈ ಒಂದು ಸಮಾಜ ಹುತ್ತಲಿಗೆ ಆವಚು ಕಾಮಸ ಹುಬ್ಳಿಗಾವಚ್ಚು ಬೂದಿ ಕೋಟೆ ಕಾವಚ್ಚು ಒಂದು ಪೈಂಡು ಒಂದು ನಮ್ಮ ಕಮ್ಮದು ಆಡ್ಕೊಂಡು ಒಂದು ಬೈಕ್ ಪೈಂಡ್ ಆದ್ರೆ ಕೆಲವು ನಿಯತ್ತಾಗಿರ್ತಕ್ಕಂಥವರು ಸಹಾಯ ಪಡಿರ್ತಕ್ಕಂಥವರು ಇವತ್ತು ಗ್ರಾಮಲ್ಲಿದ್ದಾರೆ ಅವರೆಲ್ಲರೂ ಕೂಡ ನಾರಾಯಣ್ ಸೊಮ್ಮಣ್ಣ ಕಾಂಗ್ರೆಸ್ ಬಂದಿದ್ದು ಸಂತೋಷ ಪಡುತ್ತಾರೆ ನಿಮ್ಗೆ ನಿಮ್ಮ ಮುಂದೆ ಒಂದು ನನಗೆ ಅಣ್ಣ ಇಲ್ಲ ತಮ್ಮ ಇಲ್ಲ ಎಲ್ಲಾದ್ರೂ ಇದ್ರೆ ಹಕ್ಕ ತಗ್ಗಿಯೋದು ನೀವೇ ಕೊಟ್ಟಿ ಅಂತವ್ರು ತಮ್ಮಂದ್ರು ನಾರಾಯಣ ಸೋಮಣ್ಣ ಅಂತವ್ರ ಅಣ್ಣಂದರು ನನಗೆ ನನಗೆ ಆ ಭಾವನೆ ಇದೆ ಇವತ್ತು ಅಧಿಕಾರ ಆಡ ಈ ಶಾಶ್ವತ ಅಲ್ಲ ಇವ ಸ್ವತಃ ಏನು ಎತ್ಕೊಂಡೋಗಲ್ಲ ಇದು ಬದ ಒಂದೂರಲ್ಲಿಗಿದೆ ಒಬ್ಬ ಚೇರ್ಮನ್ ಆಗಿದ್ದ ಹೆಂಟಿ ತಿರೋಗ್ಬಿಟ್ಟಿದ್ರು ಕುಟಿ ಬಂದು ನೋಡೋದಕ್ಕೆ ಬಂದೆಪ್ಪ ಬಾ ಬಾ ಕುಟಿ ಬಾ ನೋಡಪ್ಪ ನಿಮ್ಮಕ್ಕ ತಿರೋಗ್ಬಿಟ್ಲಪ್ಪ ಕುಟಿ ನಿಮ್ಮಕ್ಕ ಮಹಾಲಕ್ಷ್ಮಿ ಅಪ್ಪ ನಿಮ್ಮ ಕಾರ್ ಕಲಿಗೆ ಮೂರು ಮನೆ ತಗೊಂಡೆ ಜಮೀನ್ ಮಾಡಿದೆ ಬಂಗಾರ ಮಾಡಿದೆ ಮೂರ್ ಕಾರ್ ತಗೊಂಡೆ ಅಷ್ಟೇ ಅಲ್ಲಪ್ಪ ನಾನು ಚೇರ್ಮನ್ ಕೂಡ ಆದ್ದಲ್ಲಪ್ಪಾ ನೋಡಂತ ಇವತ್ತು ಹೋಗ್ತದೆ ಕಣೋ ನನಗೆ ಆಸ್ತಿ ಏನಕ್ಕೆ ಈ ಮನೆ ಏನಕ್ಕೆ ಈ ಅಭ್ಯಾರ ಏನಕ್ಕೆ ನನಗೆ ಯಾಕೆ ಜೀವನ ಬೇಕು ಹಾ ನಾನು ಕಟ್ಕೊಂಡು ಮಹಾಲಕ್ಷ್ಮಿ ಹೇಳ್ತಲ್ಲಪ್ಪಾ ನನಗೆ ಯಾಕೆ ಬೇಕು ಅಂತ ಕುಟ್ಟಿ ಅಂತ ಹೇಳ್ತಾನೆ ಕುಟ್ಟಿ ಹೌದು ಅಂತ